ಬೇರೆ ಬ್ರ್ಯಾಂಡಲ್ಲಿ ಈ ಫೆಸಿಲಿಟಿ ಇಲ್ಲ. ನೋಡಿ, ನೀವು ಹೇಗೆ ಬೇಕಾದ್ರೂ ಇದ್ರದ್ದು ಹ್ಯಾಂಡಲ್ ತಿರುಗಿಸ್ತೀರಿ. Hectare machine complete gear drive back rotary. ಇಲ್ಲಿ ಈ ಹೈಟ್ ಸೆಟ್ ಮಾಡ್ತೀರಿ, ಈ ಹೈಟ್ ಸೆಟ್ ಮಾಡ್ತೀರಿ, ಈ ಹೈಟ್ ಸೆಟ್ ಮಾಡ್ತೀರಿ. ಮಿಷಿನ್ ಮುಂದೆ ಹೋಗುತ್ತೆ, ಬ್ಲೇಡ್ ಹಿಂದಕ್ಕೆ ತಿರುಗಿ ತಾನೇ ಮಣ್ಣೆತ್ತಾಗುತ್ತೆ. ಇಷ್ಟೊಂದು ಆಪ್ಷನ್ ಇರೋ ಬೇರೆ ಯಾವುದೇ ಮಿಷಿನು ಮಾರ್ಕೆಟಲ್ಲಿ ಸಿಗಲ್ಲ. ಪಕ್ಕದಲ್ಲಿ ನೋಡಿ ಜಮೀನು ಹೇಗಿದೆ, ಈಗ ಫಿನಿಶ್ ಆಗಿರೋದು ನೋಡಿ, ಸುಮಾರು ನೋಡಿ ಎಷ್ಟಿದೆ ಅಂತ ನೋಡಿ. ರೈತರ ಕೈಗಟುಕುವಂಥ ಬೆಲೆಯಲ್ಲಿ ಇದನ್ನು ಕೊಡ್ತಾ ಇದ್ದೀವಿ. ನೋಡಿ, ಇದು ಬ್ಯಾಕ್ ರೋಟ್ರಿ. ಸಾಮಾನ್ಯವಾಗಿ ಬ್ಯಾಕ್ ರೋಟ್ರಿ ಪವರ್ ವೀಡರ್ ಅಂದ್ರೆ ಏನು? ಫ್ರಂಟ್ ರೋಟ್ರಿ ಅಂತ ಹೇಳಿದ್ರೆ ಮಾರ್ಕೆಟಲ್ಲಿ ಸಿಗೋ ಫ್ರಂಟ್ ರೋಟ್ರಿಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಟೈರ್ ತೆಗೆದು ಬ್ಲೇಡ್ ಹಾಕ್ತೀವಿ. ಈಗ ಟೈರ್ ತೆಗೆದು ಬ್ಲೇಡ್ ಹಾಕ್ಬೇಕಾದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ವರ್ಕ್ ಮಾಡ್ಬೇಕಾದ್ರೆ ನಮಗೆ ಸ್ವಲ್ಪ ಕೈ ನೋವು, ಕಾಲು ನೋವು. ಸಣ್ಣ ಸಣ್ಣ ರೈತರಿಗೆ ಅದೇ ಈಸಿ, ಯಾಕಂದ್ರೆ ರೇಟ್ ಕಡಿಮೆ ಇರುತ್ತೆ, ಯೂಸ್ ಮಾಡ್ತಾರೆ. ಈಗ ದೊಡ್ಡ ರೈತರು 8-10 ಎಕರೆ ಇರೋರಿಗೆ ಬ್ಯಾಕ್ ರೋಟ್ರಿ ಬೇಕು ಅಂತ ಹೇಳಿದ್ರೆ ಮಾರ್ಕೆಟಲ್ಲಿರೋ ಆಪ್ಷನ್ನೇ ಬಂದು ಚೈನು ಮತ್ತು ಬೆಲ್ಟ್. ಈ Hector machine complete gear drive back rotary. ಆಮೇಲೆ ರೈತರ ಕೈಗಟುಕುವಂಥ ಬೆಲೆಯಲ್ಲಿ ಇದನ್ನು ಕೊಡ್ತಾ ಇದ್ದೀವಿ. ಯಾಕೆಂದರೆ ಇದು 5 HP petrol engine ಅಂತ ಬಂದಿರೋದು. 5 HP petrol ಇಂಜಿನಲ್ಲಿ ಯಾವುದೇ ಕಾರಣಕ್ಕೂ ಬೇರೆ ಕಂಪನಿಯಲ್ಲಿ ಈ ಮಿಷಿನ್ ಅವೈಲಬಲ್ ಇಲ್ಲ. ನೀವು ಬೇರೆ ಬ್ರ್ಯಾಂಡಲ್ಲಿ ಈ ಫೆಸಿಲಿಟಿ ಇಲ್ಲ. ನೋಡಿ, ನೀವು ಹೇಗೆ ಬೇಕಾದ್ರೂ ಇದ್ರದ್ದು ಹ್ಯಾಂಡಲ್ ತಿರುಗಿಸ್ತೀರಿ, ಆಮೇಲೆ ಇದನ್ನು ಮೇಲೆ ಕೆಳಗಡೆ ಸೆಟ್ ಮಾಡ್ತೀರಿ. ಈಗ ಮಿಷಿನ್ ನಿಮಗೆ ತಿರ್ಸ್ಬೇಕಾ ನೋಡಿ, ಒಂದೇ ಕೈಯಲ್ಲಿ 150 kg ಮಿಷಿನ್ನ ನಾವು ಈಸಿಯಾಗಿ ತಿರ್ಸ್ತೀವಿ. ಇಲ್ಲಿ ಟರ್ನಿಂಗ್ ಸಿಸ್ಟಮ್ ಇದೆ. ಓಕೆ, ಆಮೇಲೆ ಇಲ್ಲಿ ನೋಡಿ, ನಾವು ರೋಟರ್ನ ರಿವರ್ಸ್ ಫಾರ್ವರ್ಡ್ ಕೆಲಸ ಮಾಡ್ಬೋದು, ಫ್ರಂಟು ಬ್ಯಾಕು ಕೆಲಸ ಮಾಡ್ಬೋದು. ಮನುಷ್ಯನ ಹೈಟಿಗೆ ತಕ್ಕಂಗೆ ಇದನ್ನು ಸೆಟ್ ಮಾಡ್ಬೇಕಾ ನೋಡಿ, ಇಲ್ಲಿ ಈ ಹೈಟ್ ಸೆಟ್ ಮಾಡ್ತೀರಿ, ಈ ಹೈಟ್ ಸೆಟ್ ಮಾಡ್ತೀರಿ, ಈ ಹೈಟ್ ಸೆಟ್ ಮಾಡ್ತೀರಿ. 5 HP ಮಿಷಿನಲ್ಲಿ ಯಾವುದು ಫೆಸಿಲಿಟಿ ಇಲ್ಲ ಬೇರೆ ಕಂಪ್ನಿಯಲ್ಲಿ, ಬೇರೆ ಯಾವುದೂ ಕಂಪ್ನಿ ಇಲ್ಲ.
ಈ ಥರ ಮುಂಚೆ ಯಾವುದು ಬಂದಿಲ್ಲ ಸರ್.
ಇಷ್ಟು ಸಣ್ಣ ಕೆಪಾಸಿಟಿಯಲ್ಲಿ ಇಷ್ಟೊಂದು ಆಪ್ಷನ್ ಇರೋ ಬೇರೆ ಯಾವುದೇ ಮಿಷಿನು ಮಾರ್ಕೆಟಲ್ಲಿ ಸಿಗಲ್ಲ, ಸಿಗ್ತಾನೂ ಇಲ್ಲ. ಯಾಕಂದರೆ ನೋಡಿ, ನಿಮಗೆ ಹ್ಯಾಂಡಲ್ 360 ತಿರುಗುತ್ತೆ, ರಿವರ್ಸ್ ಫಾರ್ವರ್ಡ್ ಸಿಗುತ್ತೆ, ಟರ್ನಿಂಗ್ ಸಿಸ್ಟಮ್ ಇರುತ್ತೆ. ಇದನ್ನೆಲ್ಲ ಮಾಡಿರೋ ಈ ಸಣ್ಣ ಗೇರ್ ಬಾಕ್ಸು, ಈ ಸಣ್ಣ ಗೇರ್ ಬಾಕ್ಸಲ್ಲಿ ಇಷ್ಟೊಂದು ಫೆಸಿಲಿಟಿನ ನಾವು ಸೆಟ್ ಮಾಡಿಕೊಟ್ಟಿದ್ದೀವಿ. ಯಾಕಂತ ಹೇಳಿದ್ರೆ ಜನ ಬಂಡವಾಳ ಕಡಿಮೆ ಆದ್ರೂ ಕೂಡ ಅವ್ರಿಗೆ ಫೆಸಿಲಿಟಿ ಕಡಿಮೆ ಆಗಬಾರ್ದು ಅನ್ನೋದು ನಮ್ಮದು ಗುರಿ ಇತ್ತು.
ಪೆಟ್ರೋಲ್ ಕನ್ಸಂಪ್ಷನ್
ಗಂಟೆಗೆ 1 ಲೀಟ್ರು. ನೋಡಿ, ವರ್ಷ ಹೆಕ್ಟರ್ ಮಿಷಿನ್ ಯಾವ ರೀತಿ ಕೆಲಸ ಮಾಡಿದೆ ಅಂತ ನೋಡಿದ್ರಲ್ಲ. ಮೊದಲು ನಾವು ಕಳೆ ತೆಗೆದಿದ್ವಿ, ಅದ ನಂತರ ಬದು ಏರಿಸಿದ್ವಿ, ಕೊನೆಗೆ ಮತ್ತೆ ರಿವರ್ಸ್ ಓಡಿಸಿ ಇನ್ನೊಂದಿಷ್ಟು ಆಳೆ ಕಾಲುವೆ ಥರ ಮಾಡಿದ್ವಿ. ಈ ಥರ ಒಂದು ಪವರ್ ವೀಡರು ಮಲ್ಟಿಪರ್ಪಸ್ ನೋಡೋದನ್ನು ಮಾಡಿದನ್ನು ಯಾವ ಥರ ನೀವು ನೋಡಿದ್ರ? ಪಕ್ಕದಲ್ಲಿ ನೋಡಿ ಜಮೀನು ಹೇಗಿದೆ, ಈಗ ಫಿನಿಶ್ ಆಗಿರೋದು ನೋಡಿ, ಸುಮಾರು ನೋಡಿ ಎಷ್ಟಿದೆ ಅಂತ ನೋಡಿ. ಸುಮಾರು ಒಂದು ಇಷ್ಟು ಆಳದಲ್ಲಿ ಅದು ಕಾಲುವೆ ತೆಗೆದಿದೆ. ಈಗ ನೀವು ಇದರಲ್ಲಿ ನೀರು ಹಾಯಿಸ್ಬೋದು, ಇಲ್ಲ ಗೊಬ್ಬರ ಹಾಕ್ಬೋದು. ಹಾಗೆ ಮಲ್ಟಿಪರ್ಪಸ್ ಕೆಲಸ ಮಾಡೋಕ್ಕೋಸ್ಕರನೇ ವರ್ಷ ಹೆಕ್ಟರ್ ಪವರ್ ವೀಡರ್ ಅಂತ ನಾವು ಕರೆಯೋದು. ನಿಮಗೆ ಮಣ್ಣು ಏರಿಸಲಿಕ್ಕೆ ಏನು ಮಾಡ್ತೀರಿ? ಮಣ್ಣು ಏರ್ಸೋಕ್ಕೆ ಮತ್ತೊಂದು ಉಪಕರಣ ನೀವು ಉಪಯೋಗಿಸೋ ಅವಶ್ಯಕತೆ ಇಲ್ಲ. ಈ ಬ್ಲೇಡ್ ನೀವು ಹಾಕ್ಬಿಟ್ರೆ ಇದು ಮಿಷಿನ್ ಮುಂದೆ ಹೋಗುತ್ತೆ, ಬ್ಲೇಡ್ ಹಿಂದಕ್ಕೆ ತಿರುಗಿ ತಾನೇ ಮಣ್ಣೆತ್ತಾಗುತ್ತೆ. ಇದೆಲ್ಲ ಎರಡು ಟೈಪ್ ಕೊಡ್ತಾ ಇದ್ವಿ ನಾವು. ಒಂದು 2 ಅಡಿ ಗ್ಯಾಪಲ್ಲಿ ಮಣ್ಣೆತ್ತಾಕ್ಲಿಕ್ಕೆ, ಇನ್ನೊಂದು 1 ಅಡಿ ಗ್ಯಾಪಲ್ಲಿ ಮಣ್ಣೆತ್ತಾಕ್ಲಿಕ್ಕೆ. ಸೊ ಈ ಮಿಷಿನ್ ಜೊತೆ ಏನೇನು ಬರುತ್ತೆ ಅಟ್ಯಾಚ್ಮೆಂಟು?
ಒಂದು ಸೆಟ್ ಕಳೆ ತೆಗೆಯೋ ಮಿಷಿನು, ಒಂದಡಿ ಮಣ್ಣೆತ್ತಾಕ್ರೋ ಮಿಷಿನು, 2 ಅಡಿ ಮಣ್ಣೆತ್ತಾಕ್ರೋ ಬ್ಲೇಡು, ಆಮೇಲೆ ಒಂದು ಸೆಟ್ಟು ಕಬ್ಬಿಣದ ವೀಲು, ಇದಿಷ್ಟು ಇದರೊಳಗಡೆ ಬರುತ್ತೆ ಈ ಮಿಷಿನ್ ಜೊತೆಗೆ. ನಿಮಗೆ ಮಿಷಿನಿಗೆ ತಗೋಬೇಕು ಅಂತ ಹೇಳಿದ್ರೆ ಕೆಳಗಡೆ ಕೊಟ್ಟಿರೋ ನಂಬರಲ್ಲಿ ನೀವು ಸಂಪರ್ಕ ಮಾಡಿ, ಅವರು ನಿಮಗೆಲ್ಲ ಡೀಟೇಲ್ಸ್ ಕೊಡ್ತಾರೆ. ನಿಮ್ಮ ಜಿಲ್ಲೆಯ ತಾಲೂಕು ಸೆಂಟ್ರಲ್ಲಿರೋ ಯಾವುದೇ ಒಂದು ಟ್ರಾನ್ಸ್ಪೋರ್ಟ್ ಆಫೀಸ್ ಡೀಟೇಲ್ ಕೊಟ್ಟರೆ ನಿಮಗೆ ಅನುಕೂಲ ಆಗಂಗೆ ಅಲ್ಲಿ ಕಳಿಸ್ಕೊಡ್ತಾರೆ. ಅಲ್ಲಿ ಬಂದ ಮೇಲೆ ನೀವು ಹೇಳಿದ್ರೆ ನಮ್ಮ ಒಬ್ಬ ಟೆಕ್ನಿಷಿಯನ್ ಬಂದು ಅದನ್ನು ಇನ್ಸ್ಟಾಲ್ ಮಾಡಿ ನಿಮಗೆ ಟ್ರೈನಿಂಗ್ ಕೊಟ್ಟು ಅದ್ರದ್ದು ಹೆಂಗೆ ನೋಡ್ಕೋಬೇಕು, ಏನೇನು ಅದನ್ನು ಮೇಂಟೈನ್ ಮಾಡಬೇಕು ಮತ್ತೊಂದೆಲ್ಲ ನಿಮಗೆ ಒಂದಿನ ಎಕ್ಸ್ಪ್ಲೇನ್ ಮಾಡಿ ಹೋಗ್ತಾರೆ.
ಸರ್ವಿಸ್ ಎಲ್ಲ ಯಾವ ಥರ ಸರ್?
ಸರ್ವಿಸ್ ಇದಕ್ಕೆ 6 ತಿಂಗಳು ವಾರಂಟಿ ಇದೆ. ಎಂಜಿನ್ನು, ಗೇರ್ ಬಾಕ್ಸ್ಗೆಲ್ಲ ಎಲ್ಲ ಸ್ಪೇರ್ ಪಾರ್ಟ್ಸ್ ಇದೆ. ಎಲ್ಲ ಜಿಲ್ಲೆ ಸೆಂಟ್ರಲ್ಲೂ ಕೂಡ ನಮಗೆ ಸ್ಪೇರ್ ಪಾರ್ಟ್ಸ್ ಫೆಸಿಲಿಟಿ ಕೊಟ್ಟಿದ್ದೀವಿ. ಟೆಕ್ನಿಷಿಯನ್ಸ್ ಕರ್ನಾಟಕಕ್ಕೋಸ್ಕರನೇ ಕೊಟ್ಟಿದ್ದೀವಿ ನಾವು. ಅವರು ಓಡಾಡ್ತಾರೆ, ಸರ್ವಿಸ್ ಮಾಡ್ತಾರೆ.